ಪ್ರೇಮ್ ಸಿಂಗ್ ಅಂತ ಕಲಬುರಗಿಯಿಂದ ಕರೆ ಮಾಡ್ತಿದ್ದಾರೆ. ಪ್ರೇಮ್ ಸಿಂಗ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ? ಹಲೋ
ನಮ್ಮ ಸಮಸ್ಯೆ ಸರ್, ನಮ್ಮ ಲೈಂಗಿಕ ಸಮಸ್ಯೆ ಆಗತ್ತೆ.
ಹಲೋ, ತಮ್ಮ ಸಮಸ್ಯೆ ಏನು ಕೇಳಿ.
ಹಲೋ ಪ್ರೇಮ್ ಸಿಂಗ್ ಮಾತಾಡಿ.
ಹಾಂ, ಹಲೋ ಹಲೋ, ನಮಗೂ ಲೈಂಗಿಕ ಸಂಪರ್ಕ ಸರಿಯಾಗಿ ಆಗುತ್ತಿಲ್ಲ.
ಹೇಳಿ, ಏನು ತಮ್ಮ ಸಮಸ್ಯೆ ಏನು ಕೇಳಿ.
ಸಮಸ್ಯೆ ಅದೇ, ಇದು ಆಗೋವಲ್ರಿ, ಟಚ್ ಮೆಥಡ್ ಆಗೋವಲ್ರಿ.
ಸೆಕ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ?
ಹಾಂ.
ಏನ್ ನಿಮಿರಿಕೆ ಆಗ್ತಾ ಇಲ್ವಾ?
ಹಾಂ, ಆಗ್ತಾವಿಲ್ರಿ.
ಎಷ್ಟು ವಯಸ್ಸು ಎಷ್ಟು?
29.
20. ಮದುವೆ ಆಗಿದೆಯಾ?
ಹಾಂ, ಆಗಿದೆ ರೀ.
ಮಕ್ಳಿದಾರಾ?
ಹಾಂ, ಒಂದೇ ಐತ್ರಿ. ನಾವು
ಒಂದಿದೆ. ಯಾವಾಗ್ಲಿಂದ ಈಗ ನಿಮ್ಗೆ ನಿಮಿರಿಕೆ ಆಗ್ತಾ ಇಲ್ಲ?
ಒಂದು 2 ವರ್ಷ ರೀ. ಅಂದ್ರೆ ಹಿಂಗೆ ಆಗತ್ತೆ ರೀ, ಟಚ್ ಅಪ್ ಆಗತ್ತನ ಒಂದೇ ಸಾರಿ ಆಗತ್ತೆ ರೀ, ಒಂದು ನೈಟಲ್ಲಿ, ಆಮೇಲೆ ಮಾಡಕ್ಕೆ ಆಗೋವಲ್ರಿ ಆ ಥರ.
ಹಾ, ಹೌದಾ? ಶುಗರ್ ಕಾಯಿಲೆ ಇದೆಯಾ ಏನಾದರೂ?
ಹೌದು ರೀ, ಶುಗರ್ ಐತ್ರಿ.
ಅದೇ ಶುಗರ್ ಇದೆ, ಇದಕ್ಕೆ ಉತ್ತರ ಕೊಡ್ತೀವಿ.
ಹಾಂ ರೀ.
ಡಯಾಬಿಟಿಕ್ ನ್ಯೂರೋಪತಿ ಅಂತ ಆಗಿದೆ ನಿಮಗೆ, ಡಯಾಬಿಟಿಕ್ ಪಿನೋಪತಿ ಅಂತ.
Okay
ಈ ಸಕ್ಕರೆ ಕಾಯಿಲೆ ಇರೋರಲ್ಲಿ ನರಮಂಡಲಗಳೆಲ್ಲ ನಿಷ್ಕ್ರಿಯ ಆಗ್ತವೆ.
okay
ಸಕ್ಕರೆ ಕಾಯಿಲೆ ಇರೋರಲ್ಲಿ ಪ್ರಪ್ರಥಮ ನರಮಂಡಲ ಎಫೆಕ್ಟ್ ಆಗೋದು ಅಂದರೆ ಶಿಶ್ನುವಿನ ನರಮಂಡಲ. ಅದಾದ ನಂತರ ಪೆರಿಫೆರಲ್ ನ್ಯೂರೈಟಿಸ್ ಆಗ್ತದೆ, ಕೈ ಕಾಲುಗಳು ಹದ್ರಕ್ಕೆ ಶುರುವಾಗುತ್ತೆ, ಡಯಾಬಿಟಿಕ್ ಫುಟ್ಟು, ಪಾದಕ್ಕೆ ಸ್ಪರ್ಶತೆ ಕಳ್ಕೊಳ್ತದೆ.
okay
ಹಾಗೆ ಬಿಟ್ಟರೆ ಡಯಾಬಿಟಿಕ್ ರೆಟಿನೋಪತಿ ಆಗ್ತದೆ.
okay
ಇವ್ರಿಗಾಗಿರೋದು ಈಗ ಡಯಾಬಿಟಿಕ್ ಪೀನೋಪತಿ.
Penopathy.
ಡಯಾಬಿಟಿಸಿಂದ ಈ ಪೀನೈಲ್ ನರ್ವು ಇದಾಗಿದೆ. ಈಗ ತಾನೇ ಹೇಳ್ತಾ ಇದ್ದೆ, ಪ್ಲಾಟ್ಲೆಟ್ಸನ್ನು ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಈ ನರಮಂಡಲನ ಮತ್ತೆ ಪುನಶ್ಚೇತನಗೊಳಿಸ್ಬೋದು.
Okay
ಅದರಿಂದ ನೀವು PRP ಮಾಡಿಸ್ಕೊಳ್ಳಿ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನ ನಿಮ್ಮ ಶಿಶ್ನುವಿಗೆ ನೇರವಾಗಿ ಇಂಜೆಕ್ಟ್ ಮಾಡಿಸ್ಕೊಳ್ಳಿ. ತಿಂಗಳಿಗೊಮ್ಮೆ ಒಂದು 3ರಿಂದ 5 ತಿಂಗಳು ಇಂಜೆಕ್ಟ್ ಮಾಡಿಸ್ಕೊಳ್ಳಿ, ನಿಮ್ಮ ನರಗಳು ಮತ್ತೆ ಪುನಶ್ಚೇತನಗೊಳ್ತವೆ.
okay ಮತ್ತೆ ಸರಿ ದಾರಿಗೆ ಬರುತ್ತೆ. ಓಕೆ ಪ್ರೇಮ್ ಸಿಂಗ್ ಅವರೇ, ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಕರೆ ಮಾಡಿದ್ದಕ್ಕೆ ಧನ್ಯವಾದ.